ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡೋದಕ್ಕೆ ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆಯಾ? ಕೋರ್ಟ್ಗೆ ಹಾಗಂತ ಜೈಲು ಅಧಿಕಾರಿಗಳು ಅರ್ಜಿ ಸಲ್ಲಿಸಿದ್ದಾರೆ. SPP ಪ್ರಸನ್ನಕುಮಾರ್ ಮೂಲಕ ಮನವಿ ಮಾಡೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ದರ್ಶನ್. ಕಳೆದ ಬಾರಿ ಕೆಲವು ರೌಡಿಗಳ ಸಂಪರ್ಕದಲ್ಲಿ ಇದ್ರು. ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲವು ರೌಡಿ ಶೀಟರ್ಗಳ ಸಂಪರ್ಕಕ್ಕೆ ಬಂದಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ದರ್ಶನ್ ಈಗಾಗಲೇ ಅಪರಾಧದ ಹಿನ್ನೆಲೆ ಇರುವ ರೌಡಿ ಶೀಟರ್ಗಳ ಸಂಪರ್ಕ ಸಾಧಿಸುವ ಸಾಧ್ಯತೆ ಮತ್ತೆ ಇದೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ಅವರನ್ನ ಶಿಫ್ಟ್ ಮಾಡೋದಕ್ಕೆ ಜೈಲು ಅಧಿಕಾರಿಗಳು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಎನ್ನಲಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಹಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಹಾದೇಶ್, ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಯಾವಾಗ ಶಿಫ್ಟ್ ಮಾಡಬಹುದು, ಏನೆಲ್ಲ ಪ್ರೊಸೀಜರ್ಸ್ ನಡೀತಾ ಇದೆ?
ಶ್ರೀಲಕ್ಷ್ಮಿ, ಕಳೆದ ಬಾರಿ ದರ್ಶನ್ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿತ್ತು. ಅಲ್ಲಿ ದರ್ಶನ್ ಒಂದಷ್ಟು ರೌಡಿಗಳ ಜೊತೆ ಸಂಪರ್ಕ ಬಳಸಿಕೊಳ್ಳೋದಲ್ಲದೆ ಅಲ್ಲಿದ್ದುಕೊಂಡು ಬೇರೆ ರೌಡಿಗಳಿಗೆ, ಹೊರಗಡೆ ಇರುವಂತಹ ಪುಡಿ ರೌಡಿಗಳಿಗೆ ವಿಡಿಯೋ ಕಾಲ್ ಮಾಡೋದಾಗಿರ್ಬೋದು, ಜೊತೆಗೆ ಒಳಗಡೆ ಇದ್ದಂತಹ ಫೇಮಸ್ ರೌಡಿ ಶೀಟರ್ಗಳ ಜೊತೆ ಗುರುತಿಸಿಕೊಂಡು ಅವರಿಂದ ಅತಿಥಿ ಸತ್ಕಾರ, ಅಂದ್ರೆ ಅವರಿಂದ ಒಂದಷ್ಟು ಅವರ ಜೊತೆ ಒಡನಾಟ ಮಾಡೋದು, ಡೈಲಿ ಮಾತನಾಡೋದು, ಜೊತೆಗೆ ವಿಲ್ಸನ್ ಗಾರ್ಡನ್ ಜೊತೆ ಸಿಗರೇಟ್ ಸೇತಿದ್ದಂತ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಜೈಲಿನಲ್ಲಿ ಇಷ್ಟೊಂದೆಲ್ಲ ಒಂದಷ್ಟು ಸ್ಪೆಷಾಲಿಟೀಸ್ ಇದೆಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಮೂಡುವಂತ ಮಟ್ಟಿಗೆ ಸುದ್ದಿಯಾಗಿತ್ತು. ಈ ಒಂದು ವಿಚಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಗಮನಿಸಿ ನೆಕ್ಸ್ಟ್ ಟೈಮ್ ಯಾವುದೇ ರೀತಿಯಾದಂತಹ ಆತನಿಗೆ 5 ಸ್ಟಾರ್ ಸ್ಪೆಷಾಲಿಟಿಗಳನ್ನ ಕೊಡಬಾರ್ದು, ಕೊಟ್ಟರೆ ನೇರವಾಗಿ ಆಫೀಸರ್ಸ್ ಗಳನ್ನ ಸಸ್ಪೆಂಡ್ ಮಾಡ್ತೇವೆ ಅಂತೇಳಿ ಸುಪ್ರೀಂ ಕೋರ್ಟ್ ವಾರ್ನ್ ಮಾಡಿದೆ. ಹೀಗಾಗಿ ಜೈಲಧಿಕಾರಿಗಳು ಆತನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು, ಅಂದ್ರೆ ಪಿಟಿಷನ್ ಹಾಕಿದ್ರು. ಆದ್ರೆ ಸೆಷನ್ ಕೋರ್ಟ್ SPP ಅವರ ಮೂಲಕ ನೀವು ಅರ್ಜಿ ಹಾಕಿ, ನೇರವಾಗಿ ಅರ್ಜಿ ಹಾಕಬೇಡಿ ಅಂತೇಳಿ ಅವತ್ತು ಸೂಚನೆಯನ್ನು ನೀಡಿತ್ತು. ಹೀಗಾಗಿ ಇವತ್ತು SPP ಮೂಲಕ ಕೋರ್ಟ್ಗೆ, ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಹಾಕುವಂತ ಸಾಧ್ಯತೆ ಇದೆ. ಇವತ್ತು SPP Prasanna Kumar ಅವರು ಕೋರ್ಟ್ಗೆ ದರ್ಶನ್ ಅನ್ನ ಜೊತೆಗೆ ಬೇರೆ ಬೇರೆ ಆರೋಪಿಗಳನ್ನ ಈ ಮುಂಚೆ ಯಾವ ಯಾವ ಬೇರೆ ಬೇರೆ ಜೈಲಿಗೆ, ಶಿವಮೊಗ್ಗ ಜೈಲಿಗೆ ಮತ್ತೆ ತುಮಕೂರು ಜೈಲಿಗೆ ಕೆಲವರನ್ನ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ಹೀಗಾಗಿ ಅವರನ್ನ ಆಯಾ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಮನವಿ ಮಾಡುವಂತ ಕೆಲಸವನ್ನ ಮಾಡ್ಲಿದ್ದಾರೆ. ಯಾಕಂದ್ರೆ ದರ್ಶನ್ ವಿಚಾರವಾಗಿ ಈಗಾಗಲೇ ಹಲವಾರು ಆರೋಪಗಳಿದೆ. ಇದೇ ಒಂದು ಪ್ರಕರಣದಲ್ಲಿ ಕಿಡ್ನಾಪ್ ಆರೋಪ ಇದೆ, ಸಂಚು ರೂಪಿಸುವಂತ ಆರೋಪ ಇದೆ, ಸಾಕ್ಷ್ಯನಾಶ ಆರೋಪ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಓರ್ವ ವ್ಯಕ್ತಿ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿಯೂ ಕೂಡ ಆತನ ಕಾಂಟ್ಯಾಕ್ಟ್ ನಿಂದ ಹೊರಗಡೆ ಬಳಸಿ ಒಂದಷ್ಟು ಸಾಕ್ಷ್ಯನಾಶ ಮಾಡುವಂತ ಕೆಲಸ ಆಗಿರ್ಬೋದು, ಜೊತೆಗೆ ವಿಟ್ನೆಸ್ ಗಳಿಗೆ ಬೆದರಿಕೆ ಹಾಕುವಂತ ಸಾಧ್ಯತೆ ಕೂಡ ಇರುತ್ತೆ. ಅದರಲ್ಲೂ ಕೂಡ ದರ್ಶನ್ಗೆ ಒಂದಷ್ಟು ಅಪರಾಧ ಹಿನ್ನೆಲೆ ಇದೆ, ಕ್ರಿಮಿನಲ್ ಹಿಸ್ಟರಿ ಇದೆ. ಈ ಮುಂಚೆ ಕೂಡ ಆತನ ವಿರುದ್ಧ ಕೇಸ್ಗಳು ದಾಖಲಾಗಿದೆ. ಈ ಒಂದು ಬ್ರೂಟಲ್ ಮರ್ಡರ್ ಕೇಸ್ ನಲ್ಲಿ ಆತ ಭಾಗಿಯಾಗಿದ್ದಾನೆ. ಜೊತೆಗೆ ಆತನ ಸಂಪರ್ಕ ಕೂಡ ಒಂದಷ್ಟು ರೌಡಿ ಶೀಟರ್ಗಳ ಜೊತೆ ಈ ಮುಂಚೆ ಬೆಳೆದಿತ್ತು. ಈಗಲೂ ಕೂಡ ಆತ ಇದೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರೆ ಆತನಿಗೆ ಮತ್ತೆ ಬೇರೆ ಬೇರೆ ರೌಡಿ ಶೀಟರ್ಗಳ ಜೊತೆ ಸಂಪರ್ಕ ಸಾಧಿಸಲಾಗುತ್ತೆ. ಆತ ಅವರ ಮೂಲಕ ಹೊರಗಡೆ ಕೂಡ ಒಂದಷ್ಟು ಕೆಲಸಗಳನ್ನ ಆಕ್ಟಿವಿಟೀಸ್ ಮಾಡಿಸುವಂತ ಸಾಧ್ಯತೆ ಇರುತ್ತದೆ ಅನ್ನುವಂತ ಶಂಕೆ ಹಿನ್ನೆಲೆಯಲ್ಲಿ ಆತನನ್ನ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ SPP Prasanna Kumar ಅವರು ಇವತ್ತು ಸೆಷನ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಿದ್ದಾರೆ.
ಓಕೆ ಓಕೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡೋದಕ್ಕೆ ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆಯಾ? ಕೋರ್ಟ್ಗೆ ಹಾಗಂತ ಜೈಲು ಅಧಿಕಾರಿಗಳು ಅರ್ಜಿ ಸಲ್ಲಿಸಿದ್ದಾರೆ. SPP ಪ್ರಸನ್ನಕುಮಾರ್ ಮೂಲಕ ಮನವಿ ಮಾಡೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ದರ್ಶನ್. ಕಳೆದ ಬಾರಿ ಕೆಲವು ರೌಡಿಗಳ ಸಂಪರ್ಕದಲ್ಲಿ ಇದ್ರು. ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲವು ರೌಡಿ ಶೀಟರ್ಗಳ ಸಂಪರ್ಕಕ್ಕೆ ಬಂದಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ದರ್ಶನ್ ಈಗಾಗಲೇ ಅಪರಾಧದ ಹಿನ್ನೆಲೆ ಇರುವ ರೌಡಿ ಶೀಟರ್ಗಳ ಸಂಪರ್ಕ ಸಾಧಿಸುವ ಸಾಧ್ಯತೆ ಮತ್ತೆ ಇದೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ಅವರನ್ನ ಶಿಫ್ಟ್ ಮಾಡೋದಕ್ಕೆ ಜೈಲು ಅಧಿಕಾರಿಗಳು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಎನ್ನಲಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಯಾವಾಗ ಶಿಫ್ಟ್ ಮಾಡಬಹುದು, ಏನೆಲ್ಲ ಪ್ರೊಸೀಜರ್ಸ್ ನಡೀತಾ ಇದೆ?
ಶ್ರೀಲಕ್ಷ್ಮಿ, ಕಳೆದ ಬಾರಿ ದರ್ಶನ್ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿತ್ತು. ಅಲ್ಲಿ ದರ್ಶನ್ ಒಂದಷ್ಟು ರೌಡಿಗಳ ಜೊತೆ ಸಂಪರ್ಕ ಬಳಸಿಕೊಳ್ಳೋದಲ್ಲದೆ ಅಲ್ಲಿದ್ದುಕೊಂಡು ಬೇರೆ ರೌಡಿಗಳಿಗೆ, ಹೊರಗಡೆ ಇರುವಂತಹ ಪುಡಿ ರೌಡಿಗಳಿಗೆ ವಿಡಿಯೋ ಕಾಲ್ ಮಾಡೋದಾಗಿರ್ಬೋದು, ಜೊತೆಗೆ ಒಳಗಡೆ ಇದ್ದಂತಹ ಫೇಮಸ್ ರೌಡಿ ಶೀಟರ್ಗಳ ಜೊತೆ ಗುರುತಿಸಿಕೊಂಡು ಅವರಿಂದ ಅತಿಥಿ ಸತ್ಕಾರ, ಅಂದ್ರೆ ಅವರಿಂದ ಒಂದಷ್ಟು ಅವರ ಜೊತೆ ಒಡನಾಟ ಮಾಡೋದು, ಡೈಲಿ ಮಾತನಾಡೋದು, ಜೊತೆಗೆ ವಿಲ್ಸನ್ ಗಾರ್ಡನ್ ಜೊತೆ ಸಿಗರೇಟ್ ಸೇತಿದ್ದಂತ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಜೈಲಿನಲ್ಲಿ ಇಷ್ಟೊಂದೆಲ್ಲ ಒಂದಷ್ಟು ಸ್ಪೆಷಾಲಿಟೀಸ್ ಇದೆಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಮೂಡುವಂತ ಮಟ್ಟಿಗೆ ಸುದ್ದಿಯಾಗಿತ್ತು. ಈ ಒಂದು ವಿಚಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಗಮನಿಸಿ ನೆಕ್ಸ್ಟ್ ಟೈಮ್ ಯಾವುದೇ ರೀತಿಯಾದಂತಹ ಆತನಿಗೆ 5 ಸ್ಟಾರ್ ಸ್ಪೆಷಾಲಿಟಿಗಳನ್ನ ಕೊಡಬಾರ್ದು, ಕೊಟ್ಟರೆ ನೇರವಾಗಿ ಆಫೀಸರ್ಸ್ ಗಳನ್ನ ಸಸ್ಪೆಂಡ್ ಮಾಡ್ತೇವೆ ಅಂತೇಳಿ ಸುಪ್ರೀಂ ಕೋರ್ಟ್ ವಾರ್ನ್ ಮಾಡಿದೆ. ಹೀಗಾಗಿ ಜೈಲಧಿಕಾರಿಗಳು ಆತನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು, ಅಂದ್ರೆ ಪಿಟಿಷನ್ ಹಾಕಿದ್ರು. ಆದ್ರೆ ಸೆಷನ್ ಕೋರ್ಟ್ SPP ಅವರ ಮೂಲಕ ನೀವು ಅರ್ಜಿ ಹಾಕಿ, ನೇರವಾಗಿ ಅರ್ಜಿ ಹಾಕ್ಬೇಡಿ ಅಂತೇಳಿ ಅವತ್ತು ಸೂಚನೆಯನ್ನು ನೀಡಿತ್ತು. ಹೀಗಾಗಿ ಇವತ್ತು SPP ಮೂಲಕ ಕೋರ್ಟ್ಗೆ, ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಹಾಕುವಂತ ಸಾಧ್ಯತೆ ಇದೆ. ಇವತ್ತು SPP Prasanna Kumar ಅವರು ಕೋರ್ಟ್ಗೆ ದರ್ಶನ್ ಅನ್ನ ಜೊತೆಗೆ ಬೇರೆ ಬೇರೆ ಆರೋಪಿಗಳನ್ನ ಈ ಮುಂಚೆ ಯಾವ ಯಾವ ಬೇರೆ ಬೇರೆ ಜೈಲಿಗೆ, ಶಿವಮೊಗ್ಗ ಜೈಲಿಗೆ ಮತ್ತೆ ತುಮಕೂರು ಜೈಲಿಗೆ ಕೆಲವರನ್ನ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ಹೀಗಾಗಿ ಅವರನ್ನ ಆಯಾ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಮನವಿ ಮಾಡುವಂತ ಕೆಲಸವನ್ನ ಮಾಡ್ಲಿದ್ದಾರೆ. ಯಾಕಂದ್ರೆ ದರ್ಶನ್ ವಿಚಾರವಾಗಿ ಈಗಾಗಲೇ ಹಲವಾರು ಆರೋಪಗಳಿದೆ. ಇದೇ ಒಂದು ಪ್ರಕರಣದಲ್ಲಿ ಕಿಡ್ನಾಪ್ ಆರೋಪ ಇದೆ, ಸಂಚು ರೂಪಿಸುವಂತ ಆರೋಪ ಇದೆ. ಸಾಕ್ಷ್ಯನಾಶ ಆರೋಪ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಓರ್ವ ವ್ಯಕ್ತಿ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿಯೂ ಕೂಡ ಆತನ ಕಾಂಟ್ಯಾಕ್ಟ್ ನಿಂದ ಹೊರಗಡೆ ಬಳಸಿ ಒಂದಷ್ಟು ಸಾಕ್ಷ್ಯನಾಶ ಮಾಡುವಂತ ಕೆಲಸ ಆಗಿರ್ಬೋದು, ಜೊತೆಗೆ ವಿಟ್ನೆಸ್ ಗಳಿಗೆ ಬೆದರಿಕೆ ಹಾಕುವಂತ ಸಾಧ್ಯತೆ ಕೂಡ ಇರುತ್ತೆ. ಅದರಲ್ಲೂ ಕೂಡ ದರ್ಶನ್ಗೆ ಒಂದಷ್ಟು ಅಪರಾಧ ಹಿನ್ನೆಲೆ ಇದೆ, ಕ್ರಿಮಿನಲ್ ಹಿಸ್ಟರಿ ಇದೆ. ಈ ಮುಂಚೆ ಕೂಡ ಆತನ ವಿರುದ್ಧ ಕೇಸ್ಗಳು ದಾಖಲಾಗಿದೆ. ಈ ಒಂದು ಬ್ರೂಟಲ್ ಮರ್ಡರ್ ಕೇಸ್ ನಲ್ಲಿ ಆತ ಭಾಗಿಯಾಗಿದ್ದಾನೆ. ಜೊತೆಗೆ ಆತನ ಸಂಪರ್ಕ ಕೂಡ ಒಂದಷ್ಟು ರೌಡಿ ಶೀಟರ್ಗಳ ಜೊತೆ ಈ ಮುಂಚೆ ಬೆಳೆದಿತ್ತು. ಈಗಲೂ ಕೂಡ ಆತ ಇದೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರೆ ಆತನಿಗೆ ಮತ್ತೆ ಬೇರೆ ಬೇರೆ ರೌಡಿ ಶೀಟರ್ಗಳ ಜೊತೆ ಸಂಪರ್ಕ ಸಾಧಿಸಲಾಗುತ್ತೆ. ಆತ ಅವರ ಮೂಲಕ ಹೊರಗಡೆ ಕೂಡ ಒಂದಷ್ಟು ಕೆಲಸಗಳನ್ನ ಆಕ್ಟಿವಿಟೀಸ್ ಮಾಡಿಸುವಂತ ಸಾಧ್ಯತೆ ಇರುತ್ತದೆ ಅನ್ನುವಂತ ಶಂಕೆ ಹಿನ್ನೆಲೆಯಲ್ಲಿ ಆತನನ್ನ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ SPP Prasanna Kumar ಅವರು ಇವತ್ತು ಸೆಷನ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ.
ಓಕೆ ಓಕೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡೋದಕ್ಕೆ ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆಯಾ? ಕೋರ್ಟ್ಗೆ ಹಾಗಂತ ಜೈಲು ಅಧಿಕಾರಿಗಳು ಅರ್ಜಿ ಸಲ್ಲಿಸಿದ್ದಾರೆ. SPP ಪ್ರಸನ್ನಕುಮಾರ್ ಮೂಲಕ ಮನವಿ ಮಾಡೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ದರ್ಶನ್. ಕಳೆದ ಬಾರಿ ಕೆಲವು ರೌಡಿಗಳ ಸಂಪರ್ಕದಲ್ಲಿ ಇದ್ರು. ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲವು ರೌಡಿ ಶೀಟರ್ಗಳ ಸಂಪರ್ಕಕ್ಕೆ ಬಂದಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ದರ್ಶನ್ ಈಗಾಗಲೇ ಅಪರಾಧದ ಹಿನ್ನೆಲೆ ಇರುವ ರೌಡಿ ಶೀಟರ್ಗಳ ಸಂಪರ್ಕ ಸಾಧಿಸುವ ಸಾಧ್ಯತೆ ಮತ್ತೆ ಇದೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ಅವರನ್ನ ಶಿಫ್ಟ್ ಮಾಡೋದಕ್ಕೆ ಜೈಲು ಅಧಿಕಾರಿಗಳು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಎನ್ನಲಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಹಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಹಾದೇಶ್, ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಯಾವಾಗ ಶಿಫ್ಟ್ ಮಾಡಬಹುದು, ಏನೆಲ್ಲ ಪ್ರೊಸೀಜರ್ಸ್ ನಡೀತಾ ಇದೆ?
ಶ್ರೀಲಕ್ಷ್ಮಿ, ಕಳೆದ ಬಾರಿ ದರ್ಶನ್ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿತ್ತು. ಅಲ್ಲಿ ದರ್ಶನ್ ಒಂದಷ್ಟು ರೌಡಿಗಳ ಜೊತೆ ಸಂಪರ್ಕ ಬಳಸಿಕೊಳ್ಳೋದಲ್ಲದೆ ಅಲ್ಲಿದ್ದುಕೊಂಡು ಬೇರೆ ರೌಡಿಗಳಿಗೆ, ಹೊರಗಡೆ ಇರುವಂತಹ ಪುಡಿ ರೌಡಿಗಳಿಗೆ ವಿಡಿಯೋ ಕಾಲ್ ಮಾಡೋದಾಗಿರ್ಬೋದು, ಜೊತೆಗೆ ಒಳಗಡೆ ಇದ್ದಂತಹ ಫೇಮಸ್ ರೌಡಿ ಶೀಟರ್ಗಳ ಜೊತೆ ಗುರುತಿಸಿಕೊಂಡು ಅವರಿಂದ ಅತಿಥಿ ಸತ್ಕಾರ, ಅಂದ್ರೆ ಅವರಿಂದ ಒಂದಷ್ಟು ಅವರ ಜೊತೆ ಒಡನಾಟ ಮಾಡೋದು, ಡೈಲಿ ಮಾತನಾಡೋದು, ಜೊತೆಗೆ ವಿಲ್ಸನ್ ಗಾರ್ಡನ್ ಜೊತೆ ಸಿಗರೇಟ್ ಸೇತಿದ್ದಂತ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಜೈಲಿನಲ್ಲಿ ಇಷ್ಟೊಂದೆಲ್ಲ ಒಂದಷ್ಟು ಸ್ಪೆಷಾಲಿಟೀಸ್ ಇದೆಯಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ.